ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದೇಶದಲ್ಲಿನ ಎಲ್ಲ ಜನರಿಗೆ ಮಾರ್ಗದರ್ಶಕರು. ಕುಶಾಲ್ ಚೌಕ್ಸಿ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ, ಆದರ್ಶ ಗುಣಗಳು ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದೆ. ಅವರ ಹೋರಾಟಗಳು ನಮಗೆ ಸ್ಫೂರ್ತಿಯಾಗಿದ್ದು, ಭಾರತ ಇದೀಗ ಮುಂದುವರಿತಿರೋದು ಅವರ ಚಿಂತನೆಯ ಫಲವಾಗಿದ್ದು, ನಮ್ಮ ದೇಶವು ಸದಾಕಾಲ ಅವರನ್ನ ಸ್ಮರಿಸಲಿದ್ದು, ಭಾರತದ ಪ್ರತಿಯೊಬ್ಬ ನಾಗರಿಕರ ಜೀವನ ರೂಪಿಸುವಲ್ಲಿ ಅವರ ಕೊಡುಗೆ ಸ್ಮರಣೀಯವಾಗಿದೆ ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘ ಹಾಗೂ ಚಿಕ್ಕದಾಸರಹಳ್ಳಿ ಗ್ರಾಮಸ್ಥರಿಂದ ಹಮ್ಮಿಕೊಂಡಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ಅವರು ಪಾಲ್ಗೊಂಡು ಅಂಬೇಡ್ಕರ್ ಅವರ ನೂತನ ಪುತ್ಥಳಿಯನ್ನು ಅನಾವರಣಗೊಳಿಸಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕುಶಾಲ್ ಚೌಕ್ಸಿ ಮಾತನಾಡಿ, ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೇರಿದವರಲ್ಲ, ಅವರು ಎಲ್ಲ ಜಾತಿ ಜನಾಂಗದ ಆಸ್ತಿಯಾಗಿದ್ದು, ಎಲ್ಲ ಜನರು ಶಾಂತಿ, ಸಹೋದರತೆ ಹಾಗೂ ಸಮಾನತೆಯಿಂದ ಬಾಳ್ಬೇಕೆಂಬ ನಿಟ್ಟಿನಲ್ಲಿ ಸಂವಿಧಾನ ರಚನೆ ಮಾಡಿದ್ದು, ಇಂದಿನ ಯುವ ಜನತೆ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ, ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲೇ ನಡೆಯಬೇಕು ಎಂದರು.
ಸುಂದರವಾದ ಸ್ಟ್ಯಾಚ್ಯೂ ಅವರು ಹಾಕಿದ್ದಾರೆ. ತಮ್ಮೆಲ್ಲರಿಗೆ ಆ, ಶುಭಾಶಯಗಳು, ಅಭಿನಂದನೆಗಳು ಮತ್ತೆ ಧನ್ಯವಾದಗಳು. ಅದು ಸ್ಟ್ಯಾಚ್ಯೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚ್ಯೂ ಮಾತ್ರ ಅದು ನಮ್ಮ ಮ- ಆ, ದೇಶದ ಮಹಾನ್ ವ್ಯಕ್ತಿದು ಸ್ಟ್ಯಾಚ್ಯೂ ಎಲ್ಲ. ಅವರದು ಮೌಲ್ಯ, ಅವರದು ಸೇವಾ ಮತ್ತೆ ಸಾಧನೆ, ಈ ದೇಶ ಬಗ್ಗೆ ಅವರು ಹೇಗೆ ನಮ್ಮ ದೇಶ ಬಗ್ಗೆ ಏನೇನ್ ಮಾಡಿದ್ದಾರೆ, ಆ ಎಲ್ಲ ಕೆಲಸ ಬಗ್ಗೆ ನಮ್ಮೆಲ್ಲರಿಗೆ ಏನೇನ್ ವ್ಯಾಲ್ಯೂಸ್ ಆಗ್ಬೇಕು, ಏನೇನ್ ಕ್ವಾಲಿಟೀಸ್ ಆಗ್ಬೇಕು ನಮ್ಮ ಜೀವನದಲ್ಲಿ ನಮ್ಗೆ ಸಿಗುತ್ತೆ. ಜೊತೆಗೆ ಅವರದು ಸೇವಾ ಕಾರಣ ಬಗ್ಗೆ ಮತ್ತೆ ಸಾಧನಾ ಕಾರಣ ಬಗ್ಗೆ ನಮ್ಮ ದೇಶಕ್ಕೆ ಈಗ ಏಕತಾ, ಸಮಾನತಾ ಮತ್ತೆ ಅವರದು ಸೇವಾ ಕಾರಣ ಬಗ್ಗೆ ಏನ್ ನ್ಯಾಯ ಸಿಗ್ತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್ ಇದೆ. ನಮ್ಮೆಲ್ಲಾರ್ದು ಜವಾಬ್ದಾರಿ ಇದೆ ಕಿ ಅವರದು ಸೇವೆಗಳ ಕಾರಣ ಬಗ್ಗೆ, ಸಾಧನೆ ಕಾರಣ ಬಗ್ಗೆ ನಮ್ಮೆಲ್ಲರಿಗೆ ಏನ್ ಮೌಲ್ಯ ಸಿಕ್ಕಿದೆ, ಆ ಮೌಲ್ಯ ನಮ್ಮ ಮಕ್ಕಳಿಗೆ ಕೂಡ ಎಲ್ಲರಿಗೆ ಇನ್ಫಾರ್ಮ್ ಆಗ್ಬೇಕು. ಆ ಎಲ್ಲ ಮೌಲ್ಯ ನಮ್ಮ ಜೀವನದಲ್ಲಿ ಆಚರಿಸ್ಬೇಕು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಕೆಸಿ ರಾಜಾಕಾಂತ್ ಮಾತನಾಡ್ತಾ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಲವಾರು ರೀತಿಯ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆಗಳನ್ನು ಅನುಭವಿಸಿ ಶೋಷಣೆಗೆ ಒಳಗಾಗಿರುವ ದಲಿತರು, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತರ ಉದ್ಧಾರಕ್ಕಾಗಿ ಮತ್ತು ದಲಿತರಿಗೆ ಶಿಕ್ಷಣ ಒದಗಿಸಲು ಸಾಕಷ್ಟು ಶ್ರಮಿಸಿ ಸಂವಿಧಾನವನ್ನು ರಚನೆ ಮಾಡೋದರ ಮೂಲಕ ದಲಿತರ ಬಾಳಿನಲ್ಲಿ ಬೆಳಕಾಗಿದ್ದು, ಜನತೆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ರೆ ಸಾಲದು, ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸಿ ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳನ್ನಾಗಿ ಮಾಡಲು ಶ್ರಮಿಸಬೇಕು. ಚಿಕ್ಕದಾಸರಹಳ್ಳಿ ಗ್ರಾಮದ ಯುವಕರು ಒಗ್ಗಟ್ಟಿನಿಂದ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿರುವುದು ಶ್ಲಾಘನೀಯವಾಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈ ಪ್ರಪಂಚದಲ್ಲೇ ವಿಶ್ವಜ್ಞಾನಿ ಅಂತಕ್ಕಂಥ ಹೇಳ್ಕೊಳ್ತಕ್ಕಂಥ ಅಂಬೇಡ್ಕರ್ ಅವ್ರನ್ನ ಇವತ್ತು ನಿಮ್ಮ ಹಳ್ಳಿಯಲ್ಲಿ ನಿಜವಾಗಲೂ ಕೂಡ ತಂದು ಕುಂಡಿಸ್ಕೊಂಡಿದ್ದೀರಿ, ಇಟ್ಕೊಂಡಿದ್ದೀರಿ. ನಿಮ್ಮ ಮನೆ ಮನೆಗೂ ಕೂಡ ನೀವತ್ತು ಅಂಬೇಡ್ಕರ್ ಅವ್ರನ್ನ ಇಟ್ಕೊಂಡಿದ್ದೀರಿ. ಅಂಬೇಡ್ಕರ್ ಇಟ್ಕೊಂಡಿರ್ತಕ್ಕಂಥದ್ದು ಮುಖ್ಯ ಅಲ್ಲ, ಅವರ ಆಲೋಚನೆಗಳು, ಅವರ ಆದರ್ಶಗಳು, ಅವರ ತತ್ವ ಸಿದ್ಧಾಂತಗಳು ಯಾವ ಸಮಾಜ ಮಾನಸಿಕವಾಗಿ ಬದಲಾವಣೆ ಆಗಬೇಕು, ಯಾರಿಗೆ ಅನ್ಯಾಯ ಆಗಿದೆಯೋ ಅದು ಯಾವುದೇ ಜಾತಿ ಆಗಿರಲಿ, ಅವರಿಗೆ ಸಾಮಾಜಿಕವಾಗಿ ಸರ್ವರ್ಗ ಸಮಪಾಲು, ಸರ್ವರ್ಗ ಸಮಬಾಳು ಅನ್ನತಕ್ಕಂಥ ಮನೋಭಾವನೆಯನ್ನ ಪ್ರತಿಯೊಬ್ಬ ಮನುಷ್ಯನಲ್ಲಿ ಬಂದಾಗ ಮಾತ್ರನೇ ಈ ಸಮಾಜ ಬದಲಾವಣೆ ಆಗಕ್ಕೆ ಸಾಧ್ಯ ಆಗ್ತದೆ.
ನಮ್ಮ ಶಿಡ್ಲಘಟ್ಟದ ಅರಕ್ಷ ಆರಕ್ಷಕ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್ ಅವರೇ, ಹಾಗೇನೆ ನಮ್ಮ.
ಸಮಾಜ ಸೇವಕ ಅಂಜನಪ್ಪ ಪುಟ್ಟೂರ್ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂಬುದು ಹೆಸರಲ್ಲ, ಅದೊಂದು ಅಗಾಧವಾದ ಶಕ್ತಿ, ಬಹುಮುಖ್ಯವಾಗಿ ಕಾನೂನಿನ ಶಕ್ತಿ. ದೇಶದ ಮಹಾನ್ ಶಕ್ತಿ ಅಂಬೇಡ್ಕರ್ ಆಗಿದ್ರು. ವಿಶ್ವದ ಅತಿದೊಡ್ಡ ಸಂವಿಧಾನ ರಚಿಸುವ ಮೂಲಕ ಭಾರತೀಯರ ಬದುಕು ರೂಪಿಸಿದ ಮಹಾನ್ ನಾಯಕ ಅವರಾಗಿದ್ದಾರೆ. ಅಂಬೇಡ್ಕರರ ಸತತ ಪರಿಶ್ರಮದ ಫಲವಾಗಿ ಸಂವಿಧಾನ ರೂಪುಗೊಂಡಿದೆ. ದೀನದಲಿತರಿಗೆ ಬೆಳಕು ನೀಡುವ ಮೂಲಕ ಸಾಮಾಜಿಕ ನ್ಯಾಯ ಎತ್ತಿ ಹಿಡಿದಿದ್ದಾರೆ. ಹೀಗಾಗಿ ಅವರು ದೇಶದ ಪ್ರತಿಯೊಬ್ಬರ ಮನದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದ್ದಾರೆ ಅಂತ ಬಣ್ಣಿಸಿದರು.
ಹಿಂದುಳಿದ ವರ್ಗದವರು, ದಲಿತರು, ಶೋಷಿತರು, ದೀನ ದಲಿತರು, ದುರ್ಬಲರು ಎಲ್ರಿಗೂ ಸಹ ಧ್ವನಿಯಾಗಿ ಕೆಲಸ ಮಾಡೋಂಥ ಕೆಚ್ಚು ಅವ್ರಿಗೆ ಬಾಲ್ಯದಿಂದಲೇ ಹುಟ್ಟುತ್ತದೆ. ಆ ಕೆಚ್ಚು ಅವರು ದೊಡ್ಡ ಶಕ್ತಿಯಾಗಿ ಸಂವಿಧಾನ ರಚನೆ ಮಾಡೋದಕ್ಕೆ ತಂತಾನಾಗೆ ಅವರಲ್ಲಿದ್ದಂಥ ಜ್ಞಾನ, ಅವರಲ್ಲಿದ್ದಂಥ ಅನುಭವ, ಈ ದೇಶದಲ್ಲಿದ್ದಂಥ ದೊಡ್ಡ ದೊಡ್ಡ ಮಹಾನೀಯರೆಲ್ಲರೂ ಸಹ ಇದ್ರು. ಆದರೆ ಎಲ್ಲರ ಬಾಯಲ್ಲೂ ಬಂದಿದ್ದು ಈ ಕೆಲಸ ಅಂಬೇಡ್ಕರ್ ಅವರು ಕೊಟ್ರೆ ಸಂವಿಧಾನ ಪುಸ್ತಕನ ಬರೆಯಂಥ ಕೆಲಸ, ಮಹಾನ್ ಗ್ರಂಥ ರಚನೆ ಮಾಡೋದಕ್ಕೆ ಅವರಿಂದ ಒಬ್ಬರಿಂದ ಮಾತ್ರ ಸಾಧ್ಯ, ಅದು ಅವರೇ ಬರೀಬೇಕು, ಅವರೇ ಮುಗಿಸ್ಬೇಕು ಅಂತೇಳಿ ಒಂದು ದೊಡ್ಡ ಕೆಲಸನ ಅವ್ರಿಗೆ ಹಚ್ತಾರೆ. ಆ ಕೆಲಸನೂ ಸಹ ಅಚ್ಚುಕಟ್ಟಾಗಿ ಪ್ರಪಂಚದ ಹತ್ತಾರು ಪುಸ್ತಕಗಳನ್ನ, ಸಂವಿಧಾನದ ಕರಡು ಏನಿರ್ತದೆ ಇವೆಲ್ಲನೂ ಸಹ ಓದಿ ಅವರ ಅನುಭವವನ್ನು ಸಹ ಬಳಸ್ಕೊಂಡು ಬರೀ ಒಂದು ಜಾತಿಗಲ್ಲ, ಎಲ್ಲ ಜಾತಿ ಜನಾಂಗಕ್ಕೂ ಸಹ ಅನುಕೂಲ ಆಗಂತ ರೀತಿಯಲ್ಲಿ ಸಂವಿಧಾನನ ರಚನೆ ಮಾಡಿ ಆ ಸಂವಿಧಾನದ ಅಡಿಯಲ್ಲಿ ನಾವು ನೀವು ಎಲ್ಲರೂ ಇವತ್ತಿನ ದಿನ ಏನೋ ಒಂದು ಅಧಿಕಾರ ಪಡ್ಕೊಂಡು ಇವತ್ತು ನಾವು ಅನುಭವಿಸ್ಕೊಂಡು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ ನೆಮ್ಮದಿಯಾಗಿ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣೀಭೂತರು. ಅದನ್ನು ನಾವು ಮರೆಯಂಗಿಲ್ಲ.
ಈ ಸಂದರ್ಭದಲ್ಲಿ ಮುಖಂಡರಾದ ಬ್ಯಾಟರಾಯ ಶೆಟ್ಟಿ, ಜೆಡಿಎಸ್ ಮುಖಂಡ ಸಚಿನ್, ಭಾರತೀಯ ಜನತಾ ಪಕ್ಷದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಸಿಕಲ್ ಆನಂದಗೌಡ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ್ ರಾಮಯ್ಯ, ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಲಕ್ಷ್ಮೀ ವಿದ್ಯಾನಿಕೇತನ ಸಂಸ್ಥೆಯ ಮುಖ್ಯಸ್ಥರಾದ ಸ್ಕೂಲ್ ದೇವರಾಜ್, ಮಾಜಿ ಟಿಪಿಎಸ್ ಅಧ್ಯಕ್ಷೆ ಎಂಕೆ ರಾಜಶೇಖರ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಜಾ, ಕಾರ್ಯದರ್ಶಿ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷೆ ಭಾಗ್ಯಮ್ಮ ಪಾಪಣ್ಣ, ಬಿಜೆಪಿ ಮುಖಂಡ ದಾಮೋದರ್ ದೇವರಾಜ್, ದಲಿತ ಯುವ ಮುಖಂಡರಾದ ಎನ್ಎ ವೆಂಕಟೇಶ್, ನಾಗನರಸಿಂಹ, ನಿವೃತ್ತ ಮುಖ್ಯ ಶಿಕ್ಷಕಿ ತಿಮ್ಮಕ್ಕ, ಕೆ ರವಿಶಂಕರ್, ಕೆ ನಾರಾಯಣಸ್ವಾಮಿ, ಶ್ರೀ ಪೂಜಮ್ಮ ಸೇವಾ ಯುವಕರ ಸಂಘದ ಅಧ್ಯಕ್ಷ ದ್ಯಾವಪ್ಪ ಬಿ ಹಾಗೂ ಎಲ್ಲ ಪದಾಧಿಕಾರಿಗಳು, ಗ್ರಾಮದ ಎಲ್ಲ ಯುವಕರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಯಾವ ಯಾವ ದೇವರುಗಳಿಗೆ ಪೂಜೆ ಪುರಸ್ಕಾರ ಮಾಡ್ತೀರಿ? ಸತ್ಯನಾರಾಯಣ ಪೂಜೆ, ಇನ್ನೊಂದು ಇನ್ನೊಂದು ಮತ್ತೊಂದು ಏನೆಲ್ಲ ಪೂಜೆಗಳನ್ನ ಮಾಡ್ತೀರಿ ನೀವು? ಪೂಜೆ ಮಾಡ್ಲಿಕ್ಕೆ ನೀವು ಒಳ್ಳೆ ಮನೆಯನ್ನ ಕಟ್ಕೊಂಡು ಅದರಲ್ಲಿ ಸಂಸಾರ ಮಾಡ್ಲಿಕ್ಕೆ, ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ, ನೀವು ಇವತ್ತು ಪುರುಷರಿಗೆ ಸಮಾನವಾಗಿ ಈ ರೀತಿಯಲ್ಲಿ ಸಭೆ ಸಮಾರಂಭಗಳಲ್ಲಿ, ಕಚೇರಿಗಳಲ್ಲಿ ಕುತ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದು ನಿಮಗೆ ಶೇಕಡ ತೊಂಬತ್ತೊಂಬತ್ತಕ್ಕೆ ಗೊತ್ತಿಲ್ಲ. ಗೊತ್ತಿದ್ಯಾ? ಗೊತ್ತಿಲ್ಲ. ನೀವು ಇವತ್ತಿಗೂ ಯುವಕರು, ಇವತ್ತು ರಾಜಕಾಂತಣ್ಣವರು ಮಾತನಾಡ್ತಾ ಹೇಳಿದ್ರು, ಒಂದು ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಸಮಾನತೆ, ಸಮಾನತೆಯಿಂದ ಮಾಡಿದಾಗ ಮಾತ್ರ ಆ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಬರ್ತದೆ, ಅದಕ್ಕೊಂದು ಅರ್ಥ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಹಾಗಾದ್ರೆ ಇವತ್ತು ಯುವಕರು ಇಲ್ಲಿ ನೂರಾರು ಯುವಕರು, ಆಮೇಲೆ ಹಿರಿಯರು ಮಾರ್ಗದರ್ಶನ, ನಮ್ಮ ಮೇಷ್ಟ್ರು ಮುನ್ಕದ್ರಪ್ಪ ಸರ್ ಇರ್ಬೋದು, ಡಿ ಎಂ ವೆಂಕಟೇಶ್ ಇರ್ಬೋದು, ಪಾಪಣ್ಣ ಇರ್ಬೋದು, ನಮ್ಮ ದೇವಪ್ಪಣ್ಣ ಇರ್ಬೋದು, ಆಮೇಲೆ ನಾಗೇಶು, ಮಹೇಶು, ಈ ಥರ ಎಲ್ಲ ಸಂಗಡಿಗರು ಇರ್ಬೋದು. ಇವತ್ತು ಈ ಕಾರ್ಯಕ್ರಮವನ್ನ ಇಷ್ಟೊಂದು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ನಿಮಗೆ ಸ್ವಾತಂತ್ರ್ಯ ಕೊಟ್ಟವರು ಯಾರು, ಯಾವ ದೇವರು ಅನ್ನೋದು ಕೂಡ ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಹಾಗೇನೆ ನಾವು ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಂಡ್ರೆ, ಇವತ್ತು ಈ ವೇದಿಕೆಯಲ್ಲಿ ನಾವೆಲ್ಲ ಕುತ್ಕೊಂಡು ಏನೋ ನಾಲ್ಕು ಮಾತು ನಮಗ್ ಗೊತ್ತಿರ್ತಕ್ಕಂಥದ್ದು ನಿಮಗೆ ತಿಳಿಸ್ಬೇಕಂತಂದ್ರೆ, ನಮಗೆ ಈ ಎಲ್ಲ ಸವಲತ್ತುಗಳನ್ನ ಕೊಟ್ಟಿರ್ತಕ್ಕಂಥದ್ದು ಯಾರು ಅಂತ ಇವತ್ತು ನಾವೆಲ್ಲ ತಿಳ್ಕೋಬೇಕಾಗಿದೆ.
ವೃತ್ತ ಅವರು ಈ ಭಾರತದ ಸಂವಿಧಾನ ಶಿಲ್ಪಿಗಳು. ಭಾರತ ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ನಮಗೆ. ಬಹುಶಃ ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಸಂವಿಧಾನವನ್ನ ನಮ್ಮ ದೇಶದ ದೇಶಕ್ಕೆ ಸಂವಿಧಾನ ಬರೆಯೋದು ತುಂಬಾ ಕಷ್ಟ. ಯಾಕಂದ್ರೆ ಇವತ್ತು ನಮ್ಮ ದೇಶ ವಿವಿಧ ರೀತಿಯಲ್ಲಿ ಸಾವಿರಾರು ವರ್ಷಗಳಿಂದ ಏನು ನಾವು ಇವತ್ತು ಯೂನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ತೀವಿ, ಅಂತ ಡೈವರ್ಸಿಟಿ ಇರ್ತಕ್ಕಂಥ, ಅಂತ ವಿವಿಧತೆ ಇರ್ತಕ್ಕಂಥ ದೇಶ. ಬಹುಶಃ ಅವರು ಸಂವಿಧಾನ ರಚನೆ ಮಾಡಬೇಕಾದ್ರೆ ಅಂತ ಮೇಧಾವಿ ಅಂಬೇಡ್ಕರ್ ಅವರಲ್ಲದೆ ಬೇರೆ ಯಾರಾದ್ರೂ ಆಗಿದ್ರೆ ಬಹು- ಬಹುಶಃ ತುಂಬಾ ಕಷ್ಟದ ಕೆಲಸ ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಅವರ ವಿದ್ವತ್ತು ಅಥವಾ ಅವರು ಸ್ವಂತ ಅವತ್ತಿನ ಸ್ವಾತಂತ್ರ್ಯ ಪೂರ್ವದ ಕಾಲದಲ್ಲಿ ಏನ್ ನಮ್ಮ ಸಾಮಾಜಿಕ ಒಂದು ವಾತಾವರಣ ಇತ್ತು ಈ ದೇಶದಲ್ಲಿ, ಅದನ್ನ ಕಣ್ಣಾರೆ ಕಂಡು ಅನುಭವಿಸಿರ್ತಕ್ಕಂಥ ಅಂಬೇಡ್ಕರ್ ಅವರು ಅದನ್ನೇ ಛಲವಾಗಿ ತಗೊಂಡು ಸ್ವಾಭಿಮಾನದಿಂದ ಬಹುಶಃ ಅವರು ಅವರ ಡಿಗ್ರಿಗಳು ಬಹುಶಃ ನಾವು ಹೇಳಕ್ಕಾಗಲ್ಲ, ಸುಮಾರಷ್ಟು ಡಿಗ್ರಿಗಳು ಯಾವುದೇ ವಿಚಾರದಲ್ಲೂ ಕೂಡ ಅವರು ನಿಪುಣರಾಗಿದ್ದರು. ಅವರ ಜೀವನ ಪೂರ್ತಿ ಅಧ್ಯಯನಶೀಲರಾಗಿ ಅವರು ಕೆಲಸ ಮಾಡ್ತಾ ಇದ್ರು. ಬಹುಶಃ ಇದು ಏನು ನಮ್ಮ ಸ್ವತಂತ್ರ ಬಂದ ನಂತರ ಕೂಡ ಅವರ ಜೀವನದ ಒಂದು ನಾವು ಗಾಥೆಯನ್ನು ಓದಿದ್ರೆ ಅವರು ನಿರಂತರವಾಗಿ ಅಧ್ಯಯನ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಅವರಾಗಿದ್ದರಿಂದ ಬಹುಶಃ ಅವರು ಈ ಸಂವಿಧಾನವನ್ನ ಬೇರೆ ಬೇರೆ ದೇಶಗಳಲ್ಲಿ ಏನು ಪ್ರಜಾಪ್ರಭುತ್ವದ ದೇಶಗಳಲ್ಲಿ ಸಂವಿಧಾನ ಇತ್ತು ಅದನ್ನೆಲ್ಲ ನೋಡಿ ಈ ದೇಶಕ್ಕೆ ತಕ್ಕ ಹಾಗೆ ಹೊಂದಿಕೆ ಆಗುವಂತ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ರು.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಜೈ ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಶಪಥ ಕೊಯ್ಯಬೆವು ಎಂದೇನೆ, ಶಪಥ ಕೊಯ್ಯಬೆವು ಎಂದೇನೆ, ಈ ದೇಶ ಆಳುವೆವು ನಿಮ್ಮಾನೆ.
ಜೈ ಭೀಮ್, ಜೈ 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 ಭೀಮ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್. ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಈ ದೇಶದ ಇಡೀ ಭಾರತವನ್ನೇ ಹೊಸ ಭಾರತ.